ನೋಟ್ ಪುಸ್ತಕ ವಿತರಣೆ ಆರಂಭ ಮಾಡಿದ್ದೀರಾ.
ಈ ದಿನ 25-26ನೇ ಸಾಲಿನ ಶೈಕ್ಷಣಿಕ ಸಾಲಿಗೆ ಸನ್ಮಾನ್ಯ ಶ್ರೀ ಎನ್ ಶ್ರೀನಿವಾಸರವರ ಅನುದಾನದಿಂದ ಅವರ ವೈಯಕ್ತಿಕ ಕೊಡುಗೆಯಿಂದ ಪುಸ್ತಕ ನೋಟ್ಬುಕ್ ವಿತರಣೆ ಪ್ರಾರಂಭ ಆಗಿದೆ. ನಿಮ್ಗೆ ಈಗಾಗಲೇ ತಿಳಿದಿರೋ ಹಾಗೆ ಇದು ಸತತವಾಗಿ ಮೂರನೇ ವರ್ಷ ನಡೆಸ್ಕೊಂಬರ್ತಾ ಇರೋದು. ಬಡ ಮಕ್ಕಳಿಗಿರ್ಬೋದು, ಇನ್ನಿತರ ವಿದ್ಯಾರ್ಥಿಗಳಿಗಿರ್ಬೋದು, ಅವರೆಲ್ರಿಗೂ ಸಹ ನಮ್ಮ ಎನ್ ಶ್ರೀನಿವಾಸರವರು ಅವರು ಶಾಸಕರಾಗೋಕ್ಕಿಂತ ಮುಂಚೆಯಿಂದನೂ ಸಹ 2022ರಿಂದನೂ ಸಹ ಅವರು ಪ್ರತಿ ವರ್ಷ ನೆಲಮಂಗಲ ವಿಧಾನಸಭಾ ಕ್ಷೇತ್ರಾದ್ಯಂತ ಸುಮಾರು 58ರಿಂದ 60 ಸಾವಿರ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಣೆಯನ್ನು ಪ್ರತಿ ವರ್ಷ ಮಾಡ್ತಾಯಿದ್ದಾರೆ. ಹಾಗೂ ಪರೀಕ್ಷಾ ವೇಳೆಯಲ್ಲಿ SLC ಪರೀಕ್ಷೆ ಇರ್ಬೋದು, PUC ಪರೀಕ್ಷೆ ಇರ್ಬೋದು, ಆ ಪರೀಕ್ಷಾ ವೇಳೆಯಲ್ಲಿ ಜಾಮೆಟ್ರಿ ಬಾಕ್ಸು ಮತ್ತು ಪರೀಕ್ಷಾ ಏನು ರಟ್ಟು ಅಂತ ನಾವು ಕರಿತೀವಿ, ಆ ಪ್ಯಾಡು, ಪೆನ್ನು ಇವನ್ನೆಲ್ಲ ನೀಡ್ಕೊಂಬರ್ತಾ ಇದ್ದಾರೆ. ಇದು ಸತತವಾಗಿ ಮೂರನೇ ವರ್ಷ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಂಬರ್ತಾ ಇರುವಂಥ ಎನ್ ಶ್ರೀನಿವಾಸ್ರವ್ರಿಗೆ ನಮ್ಮೆಲ್ಲರ ನೆಲಮಂಗಲ ತಾಲೂಕಿನ ಸಮಸ್ತ ನಾಗರಿಕರ ಪರವಾಗಿ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಯಾಕಂದರೆ ನಿಮಗೆ ಈಗಾಗಲೇ ತಿಳಿದಿರುವಂತೆ ವಿದ್ಯಾದಾನ ಅತಿ ಶ್ರೇಷ್ಠವಾದ ದಾನಗಳಲ್ಲಿ ಒಂದು. ಈ ವಿದ್ಯಾದಾನವನ್ನು ಮಾಡಿದ್ರೆ ಯಾರೂ ಸಹ ವಿದ್ಯೆಯನ್ನು ಕಿತ್ಕೊಳ್ಳೋಕ್ಕಾಗಲ್ಲ. ತಮ್ಮೆಲ್ರಿಗೂ ನಾಣ್ಣುಡಿ ಗೊತ್ತಿರುವಂತೆ ದುಡ್ಡೇ ದೊಡ್ಡಪ್ಪ, ವಿದ್ಯೆ ಅವರಪ್ಪ ಅಂತ ಒಂದು ನಾಣ್ಣುಡಿ ಇದೆ. ಇದಕ್ಕೆ ನಮ್ಮ ಶ್ರೀನಿವಾಸರವರು ಅವರು ತಂದೆ ಶಿಕ್ಷಕರಾಗಿದ್ದಂಥ ಆ ಒಂದು ನೆನಪಿನಲ್ಲಿ ಅವರ ಒಂದು ವ್ಯವಸ್ಥೆಯಲ್ಲಿ ಅವರು ಪ್ರತಿ ವರ್ಷ ನೀಡ್ಕೊಂಬರ್ತಾ ಇರೋದು ನಿಜಕ್ಕೂ ಶ್ಲಾಘನೀಯ. ಇದು ಮುಂದೆನೂ ಸಹ ಇದೇ ರೀತಿ ಮುಂದುವರಿಯುತ್ತೆ, ಇದು ಯಶಸ್ವಿಯಾಗಿ ನಡೆಯುತ್ತಾ ಇರುತ್ತೆ. ಇದು ಇವತ್ತು ನಮ್ಮ ಮುರಳಿ ಕಾಲೇಜಿನ ನೆಲಮಂಗಲ ನಗರಸಭೆ ವ್ಯಾಪ್ತಿಯಲ್ಲಿ MG ರೋಡಿನಲ್ಲಿರುವ ಅತಿ ಹಳೆಯ ಅನುದಾನಿತ ಶಾಲೆಗಳಲ್ಲೊಂದಾದ ಮುರಳಿ ಕಾಲೇಜಿನಲ್ಲಿ ಇವತ್ತು ಪ್ರಾರಂಭ ಮಾಡಿದ್ದಾರೆ. ಇವತ್ತಿನಿಂದ ಇನ್ನು ಕೆಲವೇ ದಿನಗಳಲ್ಲಿ 15 ದಿನಗಳ ಒಳಗಡೆ ನೆಲಮಂಗಲ ವಿಧಾನಸಭಾ ಕ್ಷೇತ್ರಾದ್ಯಂತ ಎಲ್ಲ ಶಾಲೆಗಳಿಗೂ ಸಹ ಮುಕ್ತವಾಗಿ ನಮ್ಮ ಕಾಂಗ್ರೆಸ್ ಮುಖಂಡರುಗಳು, ಅಲ್ಲಿಯ ಸ್ಥಳೀಯವಾಗಿರುವಂಥ ಮುಖಂಡರುಗಳು ಎಲ್ಲರೂ ಒಗ್ಗೂಡಿ ಈ ಒಂದು ನೋಟ್ಬುಕ್ ವಿತರಣೆಯನ್ನು ಪ್ರತಿ ಶಾಲೆಗಳಲ್ಲೂ ಮಾಡ್ತಾರೆ ಅಂತ ಈ ಸಮಯದಲ್ಲಿ ತಿಳಿಸ್ತೀನಿ. ಧನ್ಯವಾದಗಳು.
ಸದನದಲ್ಲಿ.
ನೋಡಿ, ಪ್ರತಿ ಸಾರಿ ನಾವು ನೆಲಮಂಗಲ ವಿಧಾನಸಭಾ ಕ್ಷೇತ್ರನ ನಾನು 1983ರಿಂದ ಸತ್ಯನಾರಾಯಣ ಅವ್ರ ಕಾಲದಿಂದನೂ ನೋಡ್ಕೊಂಬರ್ತಾ ಇದ್ದೀನಿ. ಅವಾಗೆಲ್ಲ ಮಾಧ್ಯಮ ತುಂಬ ಕಮ್ಮಿ ಇತ್ತು. ಆದರೂ ಸಹ ಈ ಒಂದು 15-20 ವರ್ಷದಿಂದ ಮಾಧ್ಯಮದಲ್ಲಿ ಪ್ರತಿಯೊಂದು ಬರ್ತಾಯಿದೆ. ಆದರೆ ಇವತ್ತು ನಮ್ಮ ಶಾಸಕರು 100ಕ್ಕೆ 100% ಹಾಜರಾತಿ ಇದ್ದು ಹಲವಾರು ಪ್ರಶ್ನೆಯನ್ನು ಕೇಳಿ ನಮ್ಮ ವಿಧಾನಸಭಾ ಕ್ಷೇತ್ರದ ಹಲವಾರು ಕಾಮಗಾರಿಗಳ ಬಗ್ಗೆ ಇರ್ಬೋದು, ನ್ಯೂನತೆಗಳಿರ್ಬೋದು, ಇನ್ನಿತರ ಯಾವುದೇ ರೀತಿಯ ಅಭಿವೃದ್ಧಿ ವಿಚಾರವಾಗಿರ್ಬೋದು, ವಿಧಾನಸಭೆಯಲ್ಲಿ ಪ್ರಶ್ನಿಸಿ ಸದರಿ ಸಚಿವರಿಂದ ಉತ್ತರವನ್ನು ಪಡಿತಾ ಇದ್ದಾರೆ. ಹಾಗೂ ಅವರು 100% ಅಟೆಂಡೆನ್ಸು ನಮ್ಮೆಲ್ಲ ವಿದ್ಯಾರ್ಥಿಗಳಿಗೆ ಇದೊಂದು ದಾರಿ ದೀಪ, ಅವರೊಂದು ನಡೆ. ಯಾಕೆಂದರೆ ನಾನು ಅಂಥ ಒಂದು ಬೃಹತ್ ಅದೊಂದು ಜ್ಞಾನ ಮಂದಿರ, ನಿಜಕ್ಕೂ ವಿಧಾನಸೌಧ ಅದೊಂದು ಜ್ಞಾನ ಮಂದಿರ. ಆ ಜ್ಞಾನ ಮಂದಿರಕ್ಕೆ ನಾನೇ 100% ಹಾಜರಾತಿ ಇದ್ದೀನಿ. ನೀವು ಸಹ ಈ ಶಾಲೆಗಳಿಗೆ, ಜ್ಞಾನ ಮಂದಿರಕ್ಕೆ ನೀವು ಸಹ 100% ಹಾಜರಾತಿಯಾಗಿ ಅಂತ ಅವರು ತಮ್ಮ ನಡೆಯಲ್ಲಿ ಇದನ್ನು ತೋರಿಸ್ಕೊಟ್ಟಿದ್ದಾರೆ. ಇದು ಮೇಲ್ಪಂಕ್ತಿಯಾಗಿ ನಾವೆಲ್ಲ ವಿದ್ಯಾರ್ಥಿ ಮಿತ್ರಗಳು ತಗೊಂಡು ಮುಂದಿನ ದಿನಗಳಲ್ಲಿ ನಾವು ಸಹ 100% ಇದರಲ್ಲಿ ಹಾಜರಾತಿ ಇರಬೇಕು ಅಂತ ನಾನು ಕೋರ್ಕೊತೀನಿ.
ವೀರೇಶ್.
ಅವರೇನು ಅವಶ್ಯಕತೆ ಇರಲಿಲ್ಲ.